24ನೇ ಪ್ರಶ್ನೆ, ಉನ್ನತ ತಂತ್ರಜ್ಞಾನದ ಬಳಕೆಯಿಂದ ಆದ ಬದಲಾವಣೆಗಳನ್ನ ವಿವರಿಸಿ. ಉನ್ನತ ತಂತ್ರಜ್ಞಾನ ಅಂತಂದ್ರೆ ಅಡ್ವಾನ್ಸ್ಡ್ ಟೆಕ್ನಾಲಜಿ ಅಂತ ಹೇಳ್ತೀವಿ. AI ಆದಂಥ ಟೆಕ್ನಾಲಜಿಗಳನ್ನ ಅಡ್ವಾನ್ಸ್ ಟೆಕ್ನಾಲಜಿ ಅಂತ ಹೇಳ್ತೀವಿ. ಸೊ ಭಾರತದಲ್ಲಿ ಉನ್ನತ ತಂತ್ರಜ್ಞಾನದ ಬಳಕೆಯಿಂದ ಆದ ಬದಲಾವಣೆಗಳು ಅಂದರೆ ಮೊದಲನೇದಾಗಿ ಟೆಲಿಫೋನ್ ಮತ್ತು ಅಂತರ್ಜಾಲ. ಅಂತರ್ಜಾಲ ಅಂದ್ರೆ ಇಂಟರ್ನೆಟ್ ಸಂಪರ್ಕ. ಸೊ ಇದರಿಂದಾಗಿ ಅನೇಕ ಪ್ರಗತಿ ಉಂಟಾಗಿದೆ ಅಲ್ವಾ ಮಕ್ಕಳೇ? ನಾವು ಯಾವುದೇ ದೇಶವನ್ನು ಕೂಡ ಅಂತರ್ಜಾಲದ ಮೂಲಕ ಸಂಪರ್ಕಿಸಬಹುದು. ಈ ಕ್ರಾಂತಿಯನ್ನ ನಾವು ಮಾಡಿದ್ದೀವಿ. ಎರಡನೇದಾಗಿ ರಕ್ಷಣಾ ಇಲಾಖೆಗೆ ಸಂಬಂಧಿಸಿದಂತೆ ಫೋನ್ಗಳು, ಯುದ್ಧ ಸಾಮಗ್ರಿಗಳ ತಯಾರಿಕೆ. ಸೊ ಭಾರತ ರಕ್ಷಣಾ ಕ್ಷೇತ್ರದಲ್ಲಿ ಅತ್ಯಂತ ಮುಂದುವರೆದಿದೆ. ಇಲ್ಲಿ ಶಸ್ತ್ರಾಸ್ತ್ರಗಳು ಅಥವಾ ಇತರ ಸಾಮಗ್ರಿಗಳ ತಯಾರಿಕೆ ಉನ್ನತ ತಂತ್ರಜ್ಞಾನದ ಕೊಡುಗೆ ಅಂತ ಹೇಳ್ಬೋದು. ಮೂರನೇದಾಗಿ ಪರಮಾಣು ಬಾಂಬ್ ತಯಾರಿಕೆ. ನಾವು ಪರಮಾಣು ಸಶಸ್ತ್ರ ರಾಷ್ಟ್ರವಾಗಿ ಈಗ ಹೊರಹೊಮ್ಮುತ್ತಾ ಇದ್ದೀವಿ. ಇದಕ್ಕೂ ಕಾರಣ ಭಾರತದಲ್ಲಿರುವಂತಹ ಅತ್ಯುನ್ನತ ತಂತ್ರಜ್ಞಾನ. ನಾಲ್ಕನೆಯದು ಉಪಗ್ರಹ ಉಡಾವಣೆ. ಚಂದ್ರನ ಮೇಲೆ ಪಾದಾರ್ಪಣೆ ಮಾಡಿರುವಂಥದ್ದು, ಮಂಗಳ ಗ್ರಹದ ಮೇಲೆ ಪಾದಾರ್ಪಣೆ ಮಾಡಿರುವಂಥ, ಇವೆಲ್ಲ ಇಸ್ರೋ ಮಾಡಿರುವಂತಹ ಸಾಧನೆಗಳು. ಇವಕ್ಕೂ ಇದರ ಹಿಂದಿರುವ ಶಕ್ತಿ ಏನು ಮಕ್ಕಳೇ? ಭಾರತದಲ್ಲಿರುವಂತಹ ಅತ್ಯುನ್ನತ ತಂತ್ರಜ್ಞಾನಗಳ ಬಳಕೆ. ಸೊ ಇದರಿಂದ ಈ ಎಲ್ಲ ಸಾಧನೆಗಳು ಮಾಡೋದಿಕ್ಕೆ ಸಾಧ್ಯ ಆಗಿರುವಂಥದ್ದು. ನೆಕ್ಸ್ಟ್ ಬಂದ್ಬಿಟ್ಟು ಸರ್ಕಾರಿ ಕಚೇರಿಗಳಲ್ಲಿ ಪಾರದರ್ಶಕ ಈ ಆಡಳಿತ, ಈ ಅಂತಂದ್ರೆ ಇಂಟರ್ನೆಟ್ ಮೂಲಕ ಆಡಳಿತ ನಡೆಸುವಂಥದ್ದು, ಪಾರದರ್ಶಕವಾದ ಆಡಳಿತ ವ್ಯವಸ್ಥೆಯನ್ನು ಜಾರಿಗೆ ತರೋದಿಕ್ಕೆ ಉನ್ನತ ತಂತ್ರಜ್ಞಾನ ಸಾಧ್ಯ ಆಗಿದೆ. ಸೊ ಅದರ ಉದಾಹರಣೆಯಾಗಿ ನೀವು ಸಕಾಲ, ನೆಮ್ಮದಿ ಇತ್ಯಾದಿಗಳನ್ನ ನೋಡ್ಬೋದು. ಅದೇ ರೀತಿ ಜಾಗತಿಕ ಆರ್ಥಿಕ ಸುಧಾರಣೆ, ಶೈಕ್ಷಣಿಕ ಸಾಮಾಜಿಕ ಸುಧಾರಣೆಗೆ ಸಂಬಂಧಿಸಿದಂತೆ ಉನ್ನತ ತಂತ್ರಜ್ಞಾನವನ್ನ ನಾವು ಬಳಸ್ತಾ ಇದ್ದೀವಿ ಭಾರತದಲ್ಲಿ. ಓಕೆನಾ? ಸೊ ಕೊನೆಯದಾಗಿ ಕೃತಕ ಬುದ್ಧಿಮತ್ತೆ AI, artificial intelligence. So ಇದನ್ನ ಯಾವ ಯಾವ ಕ್ಷೇತ್ರದಲ್ಲಿ ಬಳಸ್ತಾ ಇಲ್ಲ ಅಂತ ಹೇಳಿ ಇವಾಗ ಅಲ್ವಾ? ಸೊ ಎಲ್ಲ ತಂತ್ರ ಕ್ಷೇತ್ರಗಳಲ್ಲೂ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನ ನಾವು ಬಳಸ್ತಾ ಇದ್ದೀವಿ. ಇದು ಕೂಡ ಉನ್ನತ ತಂತ್ರಜ್ಞಾನದ ಒಂದು ಭಾಗ. ಓಕೆ, ಸೊ ಇವೆಲ್ಲ ಏನು ಭಾರತದಲ್ಲಿ ಉನ್ನತ ತಂತ್ರಜ್ಞಾನದಿಂದ ಆಗಿರುವಂತಹ ಬದಲಾವಣೆಗಳು.